ಮೊದಲೇ ಸೆನ್ಸಿಟಿವ್ ಆಗಿರ್ತಾರೆ ಬಾಣಂತಿಯರು, ಮಕ್ಕಳು ಬೇರೆ ಇರ್ತವೆ, ಶಿಶುಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಎಷ್ಟು ಕ್ಲೀನ್ ಆಗಿರ್ಬೇಕಾಗಿತ್ತು ಸರ್ಕಾರಿ ಆಸ್ಪತ್ರೆ ಅಂದ್ರೆ. ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಆ ಬೆಡ್ ಮೇಲೆಲ್ಲ ನೀರ್ ನಿಂತಿರುವಂತದನ್ನ ಗಮನಿಸ್ಬೋದು. ಈ ರೀತಿಯಾಗಿ ಸೋರ್ತಾ ಇದೆ ಅಂದ್ರೆ ಅದ್ ನಿನ್ನೆಷ್ಟು ಶಿಥಿಲಗೊಂಡಿರೋಣ ಆ ಒಂದು ಕಟ್ಟಡ, ಎಷ್ಟು ಕೋಲ್ಡ್ ಆಗಿರೋಣ ಆ ಕೊಠಡಿ ಅನ್ನುವಂಥದ್ದನ್ನ ಊಹಿಸ್ಕೊಳ್ಬೋದು ನೀವು. ಅವ್ಯವಸ್ಥೆ ವಿರುದ್ಧ ರೋಗಿಗಳು, ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಕೆಲವರು ಪಾಪ ಬಡವರು, ಏನು ಮಾಡ್ಲಿಕ್ಕಾಗತ್ತೆ, ಖಾಸಗಿ ಆಸ್ಪತ್ರೆಗೆ ಹೋಗ್ಲಿಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಸರ್ಕಾರಿ ಆಸ್ಪತ್ರೆಗೆ ಹಾಗೋ ಹೀಗೋ ಏನೋ ಕಷ್ಟಪಟ್ಟು ಸೇರ್ಸೋಣ ಅಂದ್ರೆ ಅದ್ರಲ್ಲಿ ಬೇರೆ ಇಂಥ ಅಧ್ವಾನದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರು ಹೇಳೋರಿಲ್ವಾ ಕೇಳೋರಿಲ್ವಾ ಅನ್ನುವಂಥ ಪ್ರಶ್ನೆಗಳು ಬರ್ತವೆ. ನೋಡಿ, ನಿಮ್ಗೆ ಬಿಸಿನೀರು ಬರಲ್ಲ, ನೀರೇ ನೆಟ್ಟಗೆ ಬರಲ್ಲ, ಬಿಸಿನೀರು ಬಿಡಿ, ನೀರೇ ನೆಟ್ಟಗೆ ಬರಲ್ಲ. ಅಲ್ಲಿ ನೀರ್ ಬೇಕಾ? ಮಳೆ ಬಂದಂತ ಸಂದರ್ಭ ಬಕೆಟ್ ಇಟ್ಕೊಂಡು ನಿಂತ್ಕೊಬೇಕು ಅಷ್ಟೇ ಅಲ್ಲಿ ನೀರ್ ಬೇಕು ಅಂದ್ರೆ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಗಬ್ಬೆದ್ದು ನಾರ್ತಾ ಇದೆ, ಕೊಳೆ ಎದ್ದು ಕಾಣಿಸ್ತಾ ಇದೆ, ಸೊಳ್ಳೆಗಳು ಬೇರೆ ಅಲ್ಲಿ. ಒಂದ್ ಸ್ವಲ್ಪ ಮಳೆ ಬಂದ್ರೂ ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಸೋರುತ್ತೆ. ಶಿಥಿಲಗೊಂಡಿರುವಂತ ಆಸ್ಪತ್ರೆ ಅದು. ಅಲ್ಲಿ ಟ್ರೀಟ್ಮೆಂಟ್ ಪಡ್ಕೊಳ್ಬೇಕು ಪಾಪ ರೋಗಿಗಳು.
ಏನು ನೀರಿಂದಿಲ್ಲ, ನೀರಿಲ್ಲ, ಮ ಸೋರ್ತವೆ ಸೋರ್ತಾವಲ್ಲ ಮತ್ತು ಆ ಕಡೆ ಎಲ್ಲ ಸೋರ್ತವೆ, ಆ ಕಡೆ ಸೋರ್ತವೆ.
ಹ್ಮ್ ಹ್ಮ್
ಮತ್ತು ಸೊಳ್ಳೆ ಎಲ್ಲ, ನಾಯಿ ಬರ್ತಾವೆ ಒಳಗೆ.
ಹ್ಮ್ ಹಾಂ, ದೊಡ್ಡ ಸಮಸ್ಯೆ.
ಹ್ಞೂ
ಸಣ್ಣ ಮತ್ತು ಹಸ್ಕೂಸು ಇರ್ತಾವಲ್ರಿ, ಹೆಚ್ಚು ಕಡಿಮೆ ಆದ್ರೆ ಹೆಂಗೆ?
ಏನು ಮಾಡ್ತೀರಿ, ಎಲ್ಲರಿಗೆ ಆದಂಗೆ ನಮಗೆ ಆಕತಿ.
ಹ್ಮ್ ದೊಡ್ಡ ಸಮಸ್ಯೆ ಅದ.
ಏನು ಮಾಡೋಣ, ಸಾವಿರಾರು ಜನ ಅದಾರ, ನಾವು ಒಬ್ಬರೇ ಇದೀವಿ.